ನಿಮ್ಮ ಮೊದಲ ಪದ್ಯ ಕದಡಿದ ಸಲಿಲ ತಿಳಿವಂದದೆ ಪದ್ಯ ಭಾಗದ ಭಾಷಾಭ್ಯಾಸವನ್ನ ಗಮನಿಸೋಣ. ಮೊದಲಿಗೆ ನಾನಾರ್ಥ ಪದಗಳು. ನಾನಾರ್ಥ ಪದಗಳು. ಈಗ ಎಷ್ಟು ನಾನಾರ್ಥ ಪದಗಳಿದಾವೆ ಅನ್ನೋದನ್ನ ಪಟ್ಟಿ ಮಾಡ್ತಾ ಹೋಗೋಣ. ಈಗ ಒಂದನೆಯದು ನಿಮ್ಮ ಪಠ್ಯದಲ್ಲಿರುವಂಥದ್ದು. ಫಸ್ಟ್ ನಿಮ್ಮ ಪಠ್ಯದಲ್ಲಿರುವ ಪದಗಳನ್ನು ಮುಗಿಸ್ಬಿಡ್ತೀನಿ. ಸೂಳು, ಎರಡು ಕರ, ಮೂರು ರಾಗ, ನಾಲ್ಕು ಕಳೆ, ಐದು ಬಗೆ, ಆರು ದೊರೆ, ಏಳು ಗಂಡ. ಓಕೆ, ಈಗ ನೀವು ಮುಂದಿನ ಪದಗಳನ್ನ ನೋಡ್ಬೇಕಾಗಿರುವಂಥದ್ದು. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, ಗಾಡಿ, ಅಳಿ, ಹಳಿ, ಹನ್ನೊಂದು ಕಾಡು, ಹನ್ನೆರಡು ವಿಷಯ, ಹದಿಮೂರು ಅಂಬು, ಹದಿನಾಲ್ಕು ತೆರ, ಹದಿನೈದು ಆರ್, ಹದಿನಾರು ನಿಜ, ಹದಿನೇಳು ಮುನಿ. ಬಹುಶಃ ಈಗ ನಿಮ್ಮ ಪಠ್ಯದಲ್ಲಿರುವಂತಹ ಎಲ್ಲ ನಾನಾರ್ಥ ಪದಗಳನ್ನು ನಾನು ಪಟ್ಟಿ ಮಾಡಿದ್ದೇನೆ. ಇನ್ಯಾವುದಾದ್ರೂ ನಾನು ಬಿಟ್ಟಿದ್ರೆ ನೀವು ಹೇಳಬಹುದು, ಇಂಥದ್ದು ಬಿಟ್ಟಿದ್ದೀರಿ ಸರ್ ಅಂತ ಬೇಕಾದ್ರೆ ನೀವು ಯಾರಾದರೂ ಹೇಳ್ಬಹುದು. ಹೇಳೋದಿದ್ರೆ ನಿಮ್ಗೆ ಇನ್ನೂ ಸಮಾನಾರ್ಥಕ ಪದಕ್ಕೂ ಪದಕ್ಕೂ ವ್ಯತ್ಯಾಸ ಗೊತ್ತಿಲ್ಲ ಅಂತ ಯಾರಾದ್ರೂ ಹೇಳಿ ನೋಡೋಣ. ಸಮಾನಾರ್ಥಕ ಪದಗಳು ಅಂದ್ರೆ ಏನು? ಯಾರಾದ್ರೂ ಎದ್ದು ನಿಂತು ಇಲ್ಲಿ ಬಂದು ಹೇಳ್ಬನ್ನಿ ಎರಡು ಪದಗಳನ್ನ. ಸಮಾನಾರ್ಥಕ ಪದಗಳು ಅಂದ್ರೆ ಏನು, ನಾನಾರ್ಥ ಪದಗಳು ಅಂದ್ರೆ ಏನು ಅಂತ ಬನ್ನಿ. ಅಂತಂದ್ರೆ ಎಷ್ಟು ಯೋಚನೆ ಮಾಡ್ತಾ ಇದ್ದೀರಾ?
ಒಂದು ಪದವು ಒಂದೇ ಅರ್ಥ ಕೊಡುವಂತಹ ಒಂದೇ ಒಂದು ಪದವು ಒಂದೇ ಅರ್ಥ ಕೊಡುವಂತಹ ಪದಗಳನ್ನೇ ಸಮಾನಾರ್ಥಕ ಸಮಾನಾರ್ಥಕ ಪದ ಎನ್ನುವರು. ಉದಾಹರಣೆ ಅಂದರೆ ಸೂರ್ಯ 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 ಸೂರ್ಯ
ಸೂರ್ಯ ಅನ್ನುವ ಪದಕ್ಕೆ ರವಿ ಅನ್ನುವ ಅರ್ಥವೂ ಇದೆ, ದಿನಕರ, ಭಾಸ್ಕರ ಇವೆಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡುವಂತಹ ಪದಗಳು.
ಸೂರ್ಯ ರ ರವಿ ಅನ್ನೋ ಅರ್ಥ ಇದೆ.
ಹಾಗಾಗಿ ಇದು ಸಮಾನಾರ್ಥಕ ಪದಕ್ಕೆ ಉದಾಹರಣೆ.
ಸಮಾನಾರ್ಥಕ.
ಅಂದರೆ ಒಂದೇ ಅರ್ಥವನ್ನು ಕೊಡುವಂತಹ ಬೇರೆ ಬೇರೆ ಪದಗಳನ್ನು ಹೊಂದಿದ್ದರೆ, ಒಂದೇ ಅರ್ಥವನ್ನು ಕೊಡುವ ಬೇರೆ ಬೇರೆ ಪದಗಳನ್ನು ಹೊಂದಿದ್ದರೆ ಅಂತಹ ಪದಗಳನ್ನ ಸಮಾನಾರ್ಥಕ ಪದಗಳು ಎನ್ನುತ್ತೇವೆ. ಈಗ ನಾನಾರ್ಥ ಪದಗಳು.
ಒಂದು ಪದವು ಎರಡು ಎರಡು ಒಂದು ಎರಡು ಅರ್ಥ ಎರಡು ಅರ್ಥಗಳನ್ನು ಕೊಡುವಂತಹ ಪದಗಳಿಗೆ ನಾನಾರ್ಥಕ ಪ ನಾನಾರ್ಥಕ ಎನ್ನುವರು. ಅದಕ್ಕೆ ಉದಾಹರಣೆ ಕರ. ಕರ ಅಂದರೆ ಕೈ ಅಂತಲೂ ಬರುತ್ತೆ, ತೆರಿಗೆ ಅಂತಲೂ ಬರುತ್ತೆ.
ಒಂದು ಪದ ಬೇರೆ ಬೇರೆ ಅರ್ಥವನ್ನು ಕೊಡುವಂತಹ ಪದಗಳನ್ನು ಹೊಂದಿದ್ದರೆ, ಸಮಾನಾರ್ಥಕ ಪದಕ್ಕೂ ನಾನಾರ್ಥಕ ಪದಕ್ಕೂ ಇರುವ ವ್ಯತ್ಯಾಸ ಇದು. ಒಂದು ಪದವು ಬೇರೆ ಬೇರೆ ಅರ್ಥವನ್ನು ಕೊಡುವಂತಹ ಪದಗಳನ್ನು ಹೊಂದಿದ್ದರೆ ಅಂತಹ ಪದಗಳನ್ನು ನಾವು ನಾನಾರ್ಥ ಪದಗಳು ಎನ್ನುತ್ತೇವೆ. ಅದಕ್ಕೆ ಉದಾಹರಣೆಗೆ ಅವರು ಹೇಳಿದಾಗೆ ಕರ. ಕರ ಅನ್ನುವಂತಹ ಪದಕ್ಕೆ ಕೈ ಅನ್ನುವ ಅರ್ಥವೂ ಇದೆ, ಹಾಗೆ ತೆರಿಗೆ ಅನ್ನುವ ಅರ್ಥವೂ ಇದೆ. ಇಲ್ಲಿ ಕೈ ಮತ್ತು ತೆರಿಗೆ ಎರಡೂ ಕೂಡ ಬೇರೆ ಬೇರೆ ಅರ್ಥವನ್ನು ಕೊಡುವಂತಹ ಪದಗಳು. ಇವೆರಡೂ ಅರ್ಥಗಳನ್ನ ಕರ ಅನ್ನುವಂತಹ ಪದ ಕೊಡುತ್ತೆ. ಮತ್ತೊಮ್ಮೆ, ಒಂದೇ ಅರ್ಥವನ್ನ ಕೊಡುವ ಬೇರೆ ಬೇರೆ ಪದಗಳನ್ನು ಹೊಂದಿದ್ದರೆ ಅಂತಹ ಪದಗಳನ್ನ ಸಮಾನಾರ್ಥಕ ಪದಗಳು ಅಂತ ಕರಿತೇವೆ. ಒಂದು ಪದ ಬೇರೆ ಬೇರೆ ಅರ್ಥಗಳನ್ನು ಕೊಡುವಂತಹ ಪದಗಳನ್ನು ಹೊಂದಿದ್ದರೆ ಅಂತಹ ಪದಗಳನ್ನ ನಾನಾರ್ಥ ಪದಗಳು ಅಂತ ಕರಿತೇವೆ. ಓಕೆ, ಈಗ ನಾವಿಲ್ಲಿ ಮಾತನಾಡ್ತಿರುವಂಥದ್ದು ನಾನಾರ್ಥ ಪದಗಳು. ಈಗ ತಗೊಳ್ಳಿ, ಸೂಳ್ ಅನ್ನುವಂತಹ ಪದಕ್ಕೆ ಸರದಿ ಅನ್ನುವ ಅರ್ಥವೂ ಇದೆ, ಒಳ್ಳೆಯ ಅನ್ನುವ ಅರ್ಥವೂ ಇದೆ. ಸರದಿ ಮತ್ತು ಒಳ್ಳೆಯ, ಸರದಿ ಮತ್ತು ಒಳ್ಳೆಯ. ಹಾಗೆ ಕರ ಅನ್ನುವಂತಹ ಪದಕ್ಕೆ ಕೈ ಅನ್ನೋ ಅರ್ಥವೂ ಇದೆ, ತೆರಿಗೆ ಅನ್ನುವ ಅರ್ಥವೂ ಇದೆ. ರಾಗ ಅನ್ನುವಂತಹ ಪದಕ್ಕೆ ಸಂಗೀತದ ಲಯ ಅನ್ನೋ ಅರ್ಥವೂ ಇದೆ, ಪ್ರೀತಿ ಅನ್ನುವ ಅರ್ಥವೂ ಇದೆ. ಹಾಗೆ ಕಳೆ ಅನ್ನುವಂತಹ ಪದಕ್ಕೆ ತೇಜಸ್ಸು, ಕಾಂತಿ ಅನ್ನೋ ಅರ್ಥವೂ ಇದೆ. ಹಾಗೆ ಮತ್ತೊಂದು ಅರ್ಥ ವ್ಯವಕಲನ, ವ್ಯವಕಲನ ಅನ್ನೋ ಅರ್ಥವೂ ಇದೆ. ವ್ಯವಕಲನ. ಇದಕ್ಕೆ ಇನ್ನೊಂದು ಅರ್ಥವೂ ಇದೆ, ಹೊಲದ ಬೇಡವಾದ ಸಸ್ಯ, ಕಳೆ, ಕಳೆ ಕೀಳುವುದು ಅಂತೀರಿ ನಾವು, ಹೊಲದ ಬೇಡವಾದ ಸಸ್ಯ ಅನ್ನೋ ಅರ್ಥವೂ ಇದೆ. ಹಾಗೆ ಬಗೆ, ಬಗೆ ಅಂತ ಹೇಳಿದ್ರೆ ಮನಸ್ಸು ಅನ್ನೋ ಅರ್ಥವೂ ಇದೆ, ಜೊತೆಗೆ ವಿಧ, ವಿಧ ಅನ್ನೋ ಅರ್ಥವೂ ಇದೆ. ಇದಕ್ಕೆ ಇನ್ನೂ ಒಂದು ಅರ್ಥವೂ ಇದೆ, ಅಗೆಯುವುದು, ಅಗೆಯುವುದು ಅನ್ನುವ ಅರ್ಥವೂ ಕೂಡ ಇದೆ. ನೆಕ್ಸ್ಟ್, ದೊರೆ ಅನ್ನುವಂತಹ ಪದಕ್ಕೆ ರಾಜ ಅನ್ನೋ ಅರ್ಥವೂ ಇದೆ, ಹಾಗೆ ಸಿಗು, ಸಿಗು ಅನ್ನುವ ಅರ್ಥವೂ ಕೂಡ ಇದೆ. ಹಾಗೆ ಗಂಡ ಅನ್ನುವಂತಹ ಪದಕ್ಕೆ ಪತಿ ಅನ್ನುವ ಅರ್ಥವೂ ಇದೆ, ಹಾಗೆ ವೀರ ಅನ್ನುವ ಅರ್ಥವೂ ಇದೆ. ಹಾಗೆ ಗಾಡಿ ಅನ್ನುವಂತಹ ಪದಕ್ಕೆ ಚಕ್ಕಡಿ ಅಥವಾ ಬಂಡಿ ಅನ್ನುವ ಅರ್ಥವೂ ಇದೆ. ಹಾಗೆಯೇ ಸೌಂದರ್ಯ ಅಥವಾ ಬೆಡಗು, ಸೌಂದರ್ಯ ಅಥವಾ ಬೆಡಗು ಅನ್ನುವ ಅರ್ಥವೂ ಇದೆ. ಹಾಗೆ ಅಳಿ ಅನ್ನುವಂತಹ ಪದಕ್ಕೆ ನಾಶ ಅನ್ನುವ ಅರ್ಥವೂ ಇದೆ, ದುಂಬಿ ಅನ್ನುವ ಅರ್ಥವೂ ಇದೆ, ಹಾಗೆ ಹೀನ ಅನ್ನುವ ಅರ್ಥವೂ ಕೂಡ ಇದೆ.
ಹಳಿ ಮನದವನ ಭಕ್ತಿ ಇಂತಾಯ್ತು ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನ ವಚನದಲ್ಲಿ ಹೇಳ್ತಾರೆ. ಹಾಗೆ ಹಳಿ ಎರಲವಹ, ಒಂದು ರೈಲಿನ ಕಂಬಿ, ಮತ್ತೊಂದು ಅರ್ಥ ಈ ಆಯುಸ್ಸು ಅನ್ನುವ ಅರ್ಥವೂ ಕೂಡ ಇದೆ.
ರೈಲಿನ
ಹಾಗೆ ನೆಕ್ಸ್ಟ್ ಪದಕ್ಕೆ ಹೋದ್ರೆ ಕಾಡು ಅನ್ನೋದಕ್ಕೆ ವನ ಅನ್ನೋ ಅರ್ಥವೂ ಇದೆ, ಇನ್ನೊಂದು ಅರ್ಥ ಪೀಡಿಸು ಅನ್ನೋ ಅರ್ಥವೂ ಇದೆ.
ಪೀಡಿಸು.
ವಿಷಯ, ವಿಷಯ ಅನ್ನುವ ಪದಕ್ಕೆ ನಾವು ಇಂಗ್ಲಿಷ್ನಲ್ಲಿ ಸಬ್ಜೆಕ್ಟ್ ಅಂತ ಹೇಳ್ತೀವಿ ನೋಡಿ. ವಿವರಣೆ, ವಿವರಣೆ ಅನ್ನುವ ಅರ್ಥವೂ ಇದೆ. ಹಾಗೆ ಇಂದ್ರಿಯ ಅನ್ನುವ ಅರ್ಥವೂ ಇದೆ, ಇಂದ್ರಿಯಗಳು. ಹಾಗೆ ಅಂಬು, ಅಂಬು ಅನ್ನುವಂತಹ ಪದಕ್ಕೆ ನೀರು ಅನ್ನುವ ಅರ್ಥವೂ ಇದೆ. ಹಾಗೆ ಇನ್ನೊಂದು ಅರ್ಥ ಆ ಮರ್ತು ಬಿಟ್ಟಿದ್ದೀರಿ. ಪದ್ಯವನ್ನ ಮಾಡುವಾಗ ಎಲ್ಲವನ್ನೂ ಮರ್ತಿದ್ದೀರಿ. ತೆರ ಅನ್ನುವಂತಹ ಪದಕ್ಕೆ ರೀತಿ ಅನ್ನುವ ಅರ್ಥವೂ ಇದೆ, ಹಾಗೆ ದಂಡ ಅನ್ನುವ ಅರ್ಥವೂ ಇದೆ.
ತೆರಿ.
ಇನ್ನೊಂದರ್ಥವೂ ಇದೆ, ವಧು ದಕ್ಷಿಣೆ ಅನ್ನುವ ಅರ್ಥವೂ ಇದೆ. ವಧು ದಕ್ಷಿಣೆ ಅನ್ನುವ ಅರ್ಥವೂ ಕೂಡ ಇದೆ. ವಧು ದಕ್ಷಿಣೆ ಅನ್ನುವ ಅರ್ಥವೂ ಇದೆ. ಹಾಗೆ ಇನ್ನೊಂದು ಅರ್ಥವೂ ಇದೆ, ತೆರ ಅಂದ್ರೆ ತೆರಿಗೆ ಅಂತಲೂ ಕೂಡ ಹೇಳ್ತಾರೆ. ನಾಲ್ಕು ಅರ್ಥಗಳನ್ನು ಕೊಡುವಂತಹ ಪದ ಇದು. ಹಾಗೆ ಆರ್, ಆರ್ ಅಂದ್ರೆ ಯಾರು ಅನ್ನುವ ಅರ್ಥ ಇದೆ. ಹಾಗೆ ಸಂಖ್ಯೆ, ಆರರ ಸಂಖ್ಯೆ ಆರ್ ಅಂತಲೂ ಕೂಡ ಹೇಳ್ತೇವೆ. ನಿಜ ಅನ್ನುವಂತಹ ಪದಕ್ಕೆ ಸತ್ಯ ಅನ್ನುವ ಅರ್ಥವೂ ಇದೆ, ಹಾಗೆ ತನ್ನ ಅನ್ನುವ ಅರ್ಥವೂ ಇದೆ. ಹಾಗೆ ಮುನಿ, ಋಷಿ ಅನ್ನುವ ಅರ್ಥವೂ ಇದೆ, ಜೊತೆಗೆ ಕೋಪ ಅನ್ನುವ ಅರ್ಥವೂ ಕೂಡ ಇದೆ.
ಕೋಪ. ಕೋಪ.
ಇಷ್ಟು ಈ ಹದಿನೇಳು ಪದಗಳು ನಿಮ್ಮ ಪಠ್ಯದಲ್ಲಿ ಮೊದಲ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ ಅನ್ನುವ ಪದ್ಯ ಭಾಗದಲ್ಲಿ ಬರೆದಿರುವಂತಹ ಬಂದಿರುವಂತಹ ಪದಗಳು. ಇವುಗಳನ್ನ, ಈ ಇಷ್ಟೂ ಪದಗಳನ್ನ ನೀವು ಪಠ್ಯದಲ್ಲಿ ನೋಟ್ಸ್ ಬರೆಯುವಾಗ ಇವುಗಳನ್ನ ಕೊನೆಗೆ ಕಡ್ಡಾಯವಾಗಿ ಬರೀಬೇಕಾಗುತ್ತೆ, ನೆನಪಿಟ್ಕೊಳ್ಳಿ.
ಇನ್ನು ಎರಡನೆಯದು ತತ್ಸಮ ತದ್ಭವ ಅಂತ ಹೇಳ್ತಾರೆ. ನಾನು ಅಳಿಸ್ಬೋದಾ ಇದನ್ನ? ಎರಡನೆಯದು ತತ್ಸಮ ತದ್ಭವ. ನಿಮ್ಮ ಪಠ್ಯದಲ್ಲಿ ಕೊಟ್ಟಿರುವಂಥದ್ದು ತದ್ಭವದ ಪದಗಳನ್ನ ಕೊಟ್ಟಿದ್ದಾರೆ. ನಾವಿಲ್ಲಿ ತತ್ಸಮದ ಪದಗಳನ್ನ ಬರೆಯಬೇಕು. ಯಾವಾಗಲೂ ನಾವು ತತ್ಸಮ ತದ್ಭವಗಳನ್ನು ಬರೆದುಕೊಳ್ಳುವಾಗ ಮೊದಲಿಗೆ ಬರೆದುಕೊಳ್ಳಬೇಕಾದದ್ದು ತತ್ಸಮ, ಎರಡನೆಯದಾಗಿ ಬರೆದುಕೊಳ್ಳಬೇಕಾದದ್ದು ತದ್ಭವ. ಹಾಗಾಗಿ ನಾನು ಇವುಗಳ ಮೊದಲ ಪದವನ್ನು ಬರೆದು ನಂತರ ಈ ಪದಗಳನ್ನು ಬರಿತೀನಿ, ಗಮನಿಸ್ಕೊಳ್ಳಿ. ಯಶ, ಯಶ ಜಸ, ಜಸ. ಇಲ್ಲಿ ನಿಮಗೆ ಜಸ ಅಂತ ಕೊಟ್ಟಿದ್ದಾರೆ, ನೀವು ಯಶ ಅಂತ ಬರ್ಕೊಳ್ಬೇಕು. ಯಶ ತತ್ಸಮದ ಪದ, ಜಸ ತದ್ಭವದ ಪದ. ಹಾಗೆ ಬನ್ನ, ಭಂಗ, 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 ಬನ್ನ. ಹಾಗೆ ವೀರ ಅಂತ ಕೊಟ್ಟಿದ್ದಾರೆ ನೋಡಿ, ವೀರ, ವೀರ, ವೀರ. ಇನ್ನೊಂದು ಮೊಗ, ಮೊಗ, ಆ? ಮುಖ, ಮುಖ, ಮುಖ. ಇನ್ನೊಂದು ಪರಿಕಿಸು, ಪರಿಕಿಸು, ಪರೀಕ್ಷಿಸು. ಈ ಐದು ಪದಗಳನ್ನು ನಿಮಗೆ ಪಠ್ಯದಲ್ಲಿ ಕೊಟ್ಟಿದ್ದಾರೆ. ಪರೀಕ್ಷಿಸು, ಪರೀಕ್ಷಿಸು, ಈ ಐದು ಪದಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಈ ಪದಗಳನ್ನು ಬಿಟ್ಟು ಬೇರೆ ಪದಗಳನ್ನು ಈ ಪಠ್ಯದಲ್ಲಿ ನಾವು ಹುಡುಕ್ಬಹುದೇ ಅನ್ನುವುದನ್ನು ನೋಡ್ತಾ ಹೋದ್ರೆ ಒಂದ್ ನಾಲ್ಕೈದು ಪದಗಳನ್ನು ಹುಡುಕಿದ್ದಾರೆ. ಈಗ ಒಂದೊಂದಾಗಿ ವ್ಯಸನ, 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 ವ್ಯಸನಾಭಿಭೂತನ್ ಆವನು, ವ್ಯಸನ, ವ್ಯಸನ. ಹಾಗೆ ಸಂಧ್ಯಾ, ಸಂಜೆ, ಸಂಧ್ಯಾ, ಸಂಜೆ. ಪತ್ತು ಬಿಡದಿದ್ದನೇ ರವಿ ಪತ್ತಿದ ಸಂಧ್ಯಾನುರಾಗಮಂ, ಸಂಧ್ಯಾ ಸಂಜೆ. ಹಾಗೆ ಪುಟ್ಟಿ ಹುಟ್ಟಿ, ಪುಟ್ಟಿ ಹುಟ್ಟಿ.
ಪೊರ ಹೊರಮಡು, ಪೊರ ಬಾಯ್ಬಿಡಿ, ಪೊರ ಪರ. ಪಳಿ ಹಳಿ, ತನ್ನಂತಾನೆ ಪಳಿದು, ಪಳಿ ಹಳಿ. ನೋಡಿ, ಐದು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಇನ್ನು ಐದು ಪದಗಳನ್ನ ನಾನು ಪಠ್ಯದಲ್ಲಿರುವ ಪದಗಳನ್ನ ಬರ್ತಿದ್ದೇನೆ. ಈಗ ನೆಕ್ಸ್ಟ್ ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು. ಬನ್ನಿ. ಸಮಾನಾರ್ಥಕ ಪದಗಳು. ಮೊದಲನೇದು ಮೊದಲನೇದು ಪ್ರಮೋದ. ಏನು ಪ್ರಮೋದ ಅಂದ್ರೆ?
ಸಂತೋಷ,
ಸಂತೋಷ, ಆನಂದ, ಖುಷಿ. ಸಂತೋಷ, ಆನಂದ, ಖುಷಿ. ಎಲ್ಲ ಬೋರ್ಡ್ ಮೇಲೆ ಬರ್ಬೇಕಾ? ಬೇಡ ಅಲ್ವಾ? ಓಕೆ, ಇನ್ನು ಮುಂದಿನ ಪದಗಳನ್ನ ಹಾಗೆ ಹೇಳ್ತಾ ಹೋಗ್ತೀನಿ ನೋಡಿ. ಸಂತೋಷ, ಆನಂದ, ಖುಷಿ. ಸಲಿಲ, ನೀರು, ಜಲ, ಉದಕ, ವಾರಿ, ಅಂಬು.
ನೀರು, ಜಲ,
ನೀರು, ಜಲ, ಉದಕ, ವಾರಿ, ಅಂಬು. ನೆಕ್ಸ್ಟ್ ವಕ್ತ್ರ.
ಮುಖ, ಮುಖ,
ವಕ್ತ್ರ, ವಕ್ತ್ರ. ಹಾ, ವಕ್ತ್ರ ಅಂದ್ರೇನು? ತಾವರೆ ಏನ್ರಿ?
ಮುಖ ಸರ್.
ಮುಖ ಅಲ್ವೇನ್ರಿ? ವಕ್ತ್ರ ಪದ್ಮಮಂ, ಪದ್ಮ ಅಂದ್ರೆ ತಾವರೆ. ಮುಖ, ಆನನ, ವದನ, ಮೋರೆ. ಮುಖ, ವದನ, ಮೋರೆ, ಆನನ.
ಮುಖ.
ನೆಕ್ಸ್ಟ್ ನಾಲ್ಕನೇದು ನೀಲಿ ರಾಗ. ನೀಲಿ ರಾಗ, ನೀಲಿ ರಾಗ ಅಂದ್ರೆ ಸ್ಥಿರವಾದ ಪ್ರೀತಿ.
ಸ್ಥಿರವಾದ ಪ್ರೀತಿ. ಆಕಾಶ, ಆಕಾಶ.
ಇನ್ನೊಂದು ಆಕಾಶದಷ್ಟು ವಿಶಾಲವಾದ ಪ್ರೀತಿ. ಆಕಾಶದಷ್ಟು ವಿಶಾಲವಾದ ಪ್ರೀತಿ.
ನೆಕ್ಸ್ಟ್ ಪರಾಭವ. ಪರಾಭವ ಸೋಲು, ಅಪಜಯ. ಸೋಲು ಮತ್ತೊಂದು ಅಪಜಯ. ನೆಕ್ಸ್ಟ್ ಕಡುಪು, ಪರಾಕ್ರಮ,
ಪೌರುಷ.
ಪೌರುಷ, ಪರಾಕ್ರಮ, ಪೌರುಷ. ಈಗ ಇವುಗಳನ್ನು ಬಿಟ್ಟು ಪಠ್ಯದಲ್ಲಿರುವ ಕೆಲವು ಪದಗಳನ್ನು ಪಟ್ಟಿ ಮಾಡಿದ್ದೇನೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ರವಿ, ಸೂರ್ಯ, ದಿನಕರ, ಭಾಸ್ಕರ, ಆದಿತ್ಯ, ಇನ, ಅರ್ಕ.
ದಿನ. ಆದಿತ್ಯ.
ನೋಡಿ ಎಷ್ಟೊಂದು ಹೆಸರುಗಳಿದ್ದಾವೆ. ಆ? ಭಾನು, ದೊಡ್ಡ ಭಾ, ಮಹಾಪ್ರಾಣ ಭಾ. ವಸನ, ಬರ್ಕೊಳ್ಳಿ ಒಂದೊಂದಾಗಿ.
ವಸ್ತ್ರ.
ವಸನ,
ವಸ್ತ್ರ.
ವಸ್ತ್ರ, ಉಡುಪು, ವಸ್ತ್ರ, ಉಡುಪು. ಅಂದ್ರೆ ಇವೆಲ್ಲವನ್ನು ಸಮಾನಾರ್ಥಕ ಪದಗಳಿಗೆ ಕೇಳಬಹುದು ಅಂತ ಒಂದಷ್ಟು ಪದ ಪಟ್ಟಿ ಮಾಡಿರುವಂತದ್ದು. ನೆಕ್ಸ್ಟ್ ವಿಯತ್,
ಆಟ.
ವಿಯತ್ ಆಕಾಶ, ಗಗನ, ಆಕಾಶ, ಗಗನ, ನಭ, ಬಾನು.
ಆಟ. ನಭ.
ಇಲ್ಲಿ ದೊಡ್ಡ ಬಾಲ, ಅಲ್ಪ ಪ್ರಾಣ ಬ. ನೆಕ್ಸ್ಟ್ ಇಭ,
ಆನೆ.
ಆನೆ, ಕರಿ, ಗಜ.
ಐರಾವತ. ಐರಾವತ.
ಆ ಆನೆ, ಕರಿ, ಗಜ, ಸಲಗ. ಬರ್ಕೊಳ್ಳಿ. ನೆಕ್ಸ್ಟ್ ಜಿಹ್ವೆ, ಜಿಹ್ವೆ, ನಾಲಿಗೆ, ರಸನೆ.
ನಾಲಿಗೆ.
ನಾಲಿಗೆ ಇನ್ನೊಂದು ಪದ ರಸನೆ. ನೆಕ್ಸ್ಟ್ ಕೃತಾಂತ, ಕೃತಾಂತ ಯಮ, ಯಮ, ಜವರಾಯ, ಜವರಾಯ, ನರಕಾಧಿಪತಿ, ನರಕಾಧಿಪತಿ.
ನೆಕ್ಸ್ಟ್ ಪದ ಕಾಮ, ಮನ್ಮಥ, ಕಂದರ್ಪ, ಮಾರ. ಮನ್ಮಥ, ಕಂದರ್ಪ, ಮಾರ. ನೆಕ್ಸ್ಟ್ ಸಮರ,
ಯುದ್ಧ,
ಯುದ್ಧ, ಕಾಳಗ, ಕದನ. ಯುದ್ಧ, ಕಾಳಗ, ಕದನ,
ರಣ,
ರಣ, ಮೊನೆ. ಗುಡ್. ಓಕೆ, ನೆಕ್ಸ್ಟ್ ಸೂನು, ಸೂನು, ಮಗ, ಪುತ್ರ, ಸುತ, ತನುಜ. ಮಗ, ಪುತ್ರ, ಸುತ, ತನುಜ, ತನುಭವ, ನಂದನ, ನಂದನ.
ನಂದ,
ನೆಕ್ಸ್ಟ್ ವನಿತೆ, ಹೆಣ್ಣು, ಮಾನಿಧಿ, ಸ್ತ್ರೀ, ಮಹಿಳೆ. ನೆಕ್ಸ್ಟ್ ಅರಲ್, ಪುಷ್ಪ, ಹೂ, ಪುಷ್ಪ, ಹೂ, ಸುಮ, ಸುಮ, ಮಲರ್, ಮಲರ್. ನೆಕ್ಸ್ಟ್ ವನ, ಕಾಡು, ಅರಣ್ಯ, ಕಾನನ, ಕಾಂತಾರ, ವಿಪಿನ.
ಕಾಂತ,
ನೆಕ್ಸ್ಟ್ ಧರಿತ್ರಿ,
ಭೂಮಿ,
ಭೂಮಿ, ಪೃಥ್ವಿ, ಇಳೆ, ಅವನಿ, ವಸುಂಧರೆ, ಧರೆ. ಹೀಗೆ ಎಷ್ಟು ಪದಗಳಾದವು? ಹತ್ತೊಂಬತ್ತು ಪದಗಳು ಕೂಡ ನಿಮ್ಮ ನೋಟ್ಸಲ್ಲಿ ಪಟ್ಟಿ ಆಗಬೇಕು. ಈಗ ನಾಲ್ಕನೇದಕ್ಕೆ ಬನ್ನಿ. ಎರಡು ಪದಗಳಿಗಿರುವ ವ್ಯತ್ಯಾಸವನ್ನ ಕೇಳಿದ್ದಾರೆ. ಖೇಚರ, ಇನ್ನೊಂದು ಖಚರ. ಖೇಚರ ಅಂತ ಅಂದ್ರೆ ಮರ್ತಿದ್ದೀರಾ? ಯಕ್ಷಗಂಧರ್ವ. ಖೇಚರ ಅಂತ ಹೇಳಿದ್ರೆ ಯಕ್ಷಗಂಧರ್ವ, ಯಕ್ಷಗಂಧರ್ವ. ಹಾಗೆ ಖಚರ ಅಂದ್ರೆ ರಾಕ್ಷಸ, ರಾಕ್ಷಸ, ರಾಕ್ಷಸ. ಆಮೇಲೆ ಐದನೆಯದು ವಕ್ತ್ರಪದ್ಮ ಮುಖಾಬ್ಜ ನಳಿನಾನನೆ, ನಳಿನಾನನೆ. ಈ ಮೂರೂ ಪದಗಳು ಒಂದೇ ಅರ್ಥವನ್ನು ಕೊಡ್ತವೆ. ತಾವರೆಯಂತಹ ಮುಖ ಅನ್ನುವ ಅರ್ಥವನ್ನ ಕೊಡ್ತವೆ. ಹಾಗಾಗಿ ಇಲ್ಲಿ ಅಬ್ಜ ಅಂತ ಇದೆಯಲ್ಲ, ಸಮಾನಾರ್ಥಕ ಪದಕ್ಕೆ ಅದೊಂದು ತಗೋಬಹುದು ನೀವು. ಅಬ್ಜ, ತಾವರೆ, ಕಮಲ, ಅಂಬುಜ, ವಾರಿಜ, ಸರೋಜ, ಹಾ ಪದ್ಮ, ಎಲ್ಲ ಹೆಸರುಗಳು ಕೂಡ ತಾವರೆ ಅನ್ನುವ ಅರ್ಥವನ್ನ ಕೊಡ್ತವೆ. ಇದೊಂದು ಪದವನ್ನ ನೀವು ಸಮಾನಾರ್ಥಕ ಸೇರಿಸ್ಕೋಬಹುದು. ಈಗ ಸಮಾನಾರ್ಥಕ ಪದಗಳೆಷ್ಟಾಯ್ತು? ಇಪ್ಪತ್ತು. ಇದು ನಾನಾರ್ಥ ಪದಗಳು. ನಾನಾರ್ಥ ಪದಗಳು ಹದಿನೇಳಾಯ್ತು, ತತ್ಸಮ ತದ್ಭವಗಳು ಹತ್ತಾಯ್ತು, ಸಮಾನಾರ್ಥಕ ಪದಗಳು ಇಪ್ಪತ್ತಾಯ್ತು. ಇವಿಷ್ಟನ್ನೂ ಕೂಡ ನೀವು ನೋಟ್ಸಿನ ಕೊನೆಯ ಭಾಗದಲ್ಲಿ ಪಟ್ಟಿಯನ್ನ ಮಾಡಬೇಕಾಗಿರುತ್ತೆ. ಇವತ್ತಿಗೆ ಈ ಪದ್ಯದವನ್ನ ಇಲ್ಲಿಗೆ ನಾವು ಮುಗಿಸ್ಕೊಳ್ಳೋಣ. ಒಳ್ಳೆಯದಾಗಲಿ.